ಮೆಜರ್ಮೆಂಟ್ ತೆಗೆದು ಇಷ್ಟು ಬಟ್ಟೆ ಸಿಕ್ಕಿದೆ ನೋಡಿ. ಇದು ಇದು ಎಲ್ಲ ಎಡ್ಜು ಇವಾಗ ಸ್ಲೀವ್ಗೆ ಫ್ರಂಟಿಗೆ ಬಂತೀಗಿದು ಆಯಿತಾ. ಈಗ ಇಷ್ಟು ಬಟ್ಟೆ ಸಿಕ್ಕೈತಂದ್ರೆ ಅಷ್ಟೂ ಫೋಲ್ಡ್ ಮಾಡಬಾರ್ದು. ನಾವು ಒಂದು ಭಾಗ ಎಷ್ಟು ತೊಗೊಂಡಿದ್ದೀವಿ, ಈ ಭಾಗ ಎಂಟೂವರೆ ರೆಡಿ ಬರುತ್ತೆ. ಎಂಟೂವರೆ ರೆಡಿ ಬಂದಷ್ಟು, ಎಂಟೂವರೆ ರೆಡಿ ಸ್ಟಿಚ್ಚಿಂಗಿಗಿದೆಯಲ್ಲ ಅಷ್ಟು ನಾವು ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಂಡು ಎರಡು ಭಾಗ ಆಯಿತು. ಇಲ್ಲಿ ಸಮವಾಗಿರಬೇಕು. ಇಲ್ಲಿ ಕಟ್ಟಿಂಗಲ್ಲಿ ಒಂದು ಸ್ವಲ್ಪ ಕ್ರಾಸ್ ಇದ್ದರೂ ಓಕೆ, ನಮಗೆ ಬಟ್ಟೆ ಇಲ್ಲಿ ಬರಬೇಕು ನೀಟಾಗಿ. ಇದನ್ನು ಹಿಂಗೆ ಭಾಗ ಫೋಲ್ಡ್ ಮಾಡಬೇಕು. ಇದು ನಾಲ್ಕು ಭಾಗ ಆಗಬೇಕು ನೋಡಿ. ಇದು ಎರಡು ಭಾಗ ಇದೆ, ಇಲ್ಲಿ ಎರಡು ಭಾಗ, ನಾಲ್ಕು ಭಾಗ ಆಗಬೇಕು. ಇಲ್ಲಿ ಆನ್ ಫೋಲ್ಡಲ್ಲಿ ಇರಬೇಕು. ಆನ್ ಫೋಲ್ಡ್ ಅಂದರೆ ಓಪನ್ ಇರಲ್ಲ. ಆ ಪ್ಲೇಸಿಗೆ ನಿಮ್ಮ ಅಪೋಸಿಟ್ಟಿಗೆ ಹಾಕ್ಕೊಳ್ಳಿ, ಹಿಂಗೆ ಹಿಂಗೆ ಹಾಕ್ಕೊಳ್ಳಿ ಈ ಬಟ್ಟೆನ. ಸ್ಲೀವ್ ಕಟ್ ಮಾಡಬೇಕಾದ್ರೆ ಲೆಂತ್ ಬಂದು ನಮ್ಮ ರೈಟ್ ಸೈಡಿಗೆ ಇರಬೇಕು, ವಿಡ್ತ್ ಬಂದುಬಿಟ್ಟು ನಮ್ಮ ಅಪೋಸಿಟ್ ಸೈಡಿಗೆ ಇರಬೇಕು, ಆನ್ ಫೋಲ್ಡ್ ಬಂದುಬಿಟ್ಟು ನಮ್ಮ ಅಪೋಸಿಟ್ಟಿಗೆ ಇರಬೇಕು, ಓಪನ್ ಇರಬಾರ್ದು. ಅಂದರೆ ನಿಮಗೆ ತೊಂದರೆ ಅನಿಸಲ್ಲ, ಈಸಿಯಾಗಿ ಮಾರ್ಕಿಂಗ್ ಹಾಕ್ಕೋಬೋದು ನೋಡಿ ಈ ಥರ. ಇವಾಗ ಇವ್ರದ್ದು ನಮಗೆ ಲೆಂತು ಲೆಂತ್ ಅಷ್ಟೇ ನೋಡ್ಕೋಬೇಕು. ಲೆಂತು ವಿಡ್ತು, ಲೆಂತು ಬಂದುಬಿಟ್ಟು ನೈನ್ ಇದೆ. ನಾವು ಫೋಲ್ಡಿಂಗು ಎಲ್ಲ ಸೇರಿಸಿ ಇದು ಬಟ್ಟೆ ನೋಡ್ಕೊಳೋಣ. ನೋಡಿ ನೋಡಿ ಇನ್ನೂ ಇಷ್ಟೊಂದು ಬಟ್ಟೆ ಇದೆ. ನಾವು ಇವರಿಗೆ ಅಗಲ ಪಟ್ಟಿ ಕೊಟ್ಟರು ಹನ್ನೊಂದು, ಹನ್ನೊಂದಕ್ಕೆ ಸಿಕ್ಕುತ್ತೆ ನಮಗೆ ಪಟ್ಟಿ. ರೆಡಿ ಒಂಬತ್ತು, ಫೋಲ್ಡಿಂಗ್ ಅಗಲ ಫೋಲ್ಡ್ ಮಾಡ್ಕೊಂಡು ಇಲ್ಲಿ ಸ್ಟಿಚ್ಚಿಂಗಲ್ಲಿ ಹಿಡಿದ್ರೆ ಒಂಬತ್ತು ಸಿಗುತ್ತೆ. ಇವಾಗ ನೋಡಿ ಇದು ಎಷ್ಟು ಬಟ್ಟೆ ಬಿಡ್ತಿರಬೇಕು ಅಂದರೆ ನಮ್ಮ ಚೆಸ್ಟ್ದು ಒಂದು ಭಾಗ ಇರಬೇಕು, ಎಂಟೂವರೆ, ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಂದರೂ ತೊಂದರೆ ಇಲ್ಲ, ಬಟ್ಟೆ ಇರುತ್ತೆ ಸ್ಟಿಚ್ಚಿಂಗಲ್ಲಿ ಎಕ್ಸ್ಟ್ರಾ ಮಾರ್ಜಿನಲ್ಲಿ. ನೋಡಿ ಈ ಥರ ಈಗ ಅವ್ರದ್ದು ಎಂಟೂವರೆ ಇದೆ ಒಂದು ಭಾಗ, ನಾನು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇವಾಗ ಇದು ಲೈನ್ ಹಾಕ್ಕೊಳ್ಳಿ, ನಮಗೆ ಕರೆಕ್ಟಾಗಿ ಸಿಕ್ಕಿದೆ. ಇವಾಗ ಇದು ಐದೂವರೆ ಇದೆ, ಇವ್ರದ್ದು ನಾಲ್ಕೂವರೆ ಇದೆ. ಲೂಸ್ ಫಿಟ್ಟಿಂಗ್ ಇಟ್ಕೊಳ್ಳಿ ಐದು. ಆಮೇಲೆ ಇವಾಗ ನಮ್ಮದು ಇಲ್ಲಿಂದ ಏನು ಐದು ಎಂಟೂವರೆಗಿದೆಯಲ್ಲ ಅಲ್ಲಿದೊಂದು ಮಾರ್ಕ್ ಮಾಡ್ಕೊಂಡು ಅಲ್ಲಿಂದ ಮೂರು ಅಪ್ ಟು ತರ್ಟಿ ಸಿಕ್ಸ್ ಮೇಲ್ಗಡೆ ಬ್ಲೌಸ್ಗಳು ಮೆಜರ್ಮೆಂಟಲ್ಲಿ ಬಂದರೆ ತರ್ಟಿ ಸಿಕ್ಸು ತರ್ಟಿ ಏಯ್ಟ್ ಹಂಗೆ ಬಂದರೆ ಮೂರುವರೆ ತೊಗೊಳ್ಳಿ. Thirty four twenty eight thirty thirty two thirty four ಹಿಂಗೆ ಬಂದರೆ ಮೂರು ಸಾಕು. ಇಲ್ಲಿಂದ ಈ ಪಾಯಿಂಟು ಹ್ಞೂ ಇಲ್ಲಿಗೆ ಇಲ್ಲಿಂದ ಕೂಡಿಸ್ಕೋಬೇಕು ಹೀಗೆ. ಆಮೇಲೆ ಇವ್ರದ್ದು ರೌಂಡು ಇವಾಗ ನೋಡ್ಕೋಬೇಕು, ಯಾ ಬ್ಯಾಕ್ ಸೈಡೇ ನೋಡ್ಕೋಬೇಕು. ಹಿಂಗಿಡೋದು ಹಿಂಗೆ ಮಾಡಿದರೆ ಗೊತ್ತಾಗ್ಬಿಡುತ್ತೆ. ಎಂಟೂವರೆ ಏಳುವರೆ ಇಲ್ಲಿ ನೋಡಿ, ಇಲ್ಲಿ ಏಳುವರೆ ಇರುತ್ತೆ, ಇಲ್ಲಿನೂ ಏಳುವರೆ ಇರುತ್ತೆ ಆಲ್ಮೋಸ್ಟ್ ಆಲ್. ಹ್ಞೂ ನೋಡಿ, ಎಷ್ಟು ಸೈಜ್ ಎಷ್ಟಿರುತ್ತೋ ಆರ್ಮೋಲು ಸೈಜು ಅಷ್ಟೇ ಇರುತ್ತೆ. ಆವಾಗ ನೀವು ಅದನ್ನು ಕ್ಯಾಲ್ಕುಲೇಷನ್ ಮಾಡ್ಕೋಬೇಕಷ್ಟೇ. ಇವಾಗ ನಮಗೆ ಏಳುವರೆಗೆ ಮಾರ್ಕ್ ಮಾಡ್ಕೊಳ್ಳಿ. ಅವ್ರು ಕರೆಕ್ಟ್ ಏಳುವರೆಗಿದೆ, ಏಳುವರೆಗೆ ಮಾರ್ಕ್ ಮಾಡ್ಕೊಂಡು ಹಿಂಗೆ ಆ್ಯಡ್ ಮಾಡ್ಕೊತೀರಾ. ಇಲ್ಲಿ ಎರಡು ಇಂಚು ಎಕ್ಸ್ಟ್ರಾ, ಸರಿನಾ? ಇಲ್ಲಿಂದ ಏಳುವರೆ ಇದೆಯಲ್ಲ, ಎಂಟು ತಗೊಳ್ಳಿ. ಎಂಟಿನ ಅರ್ಧ ಫೋರು, ಫೋರ್ದು ಅರ್ಧ ಟು. ಇಲ್ಲಿ ಕಾಲು ಇಂಚ್ ತಗೊಳ್ಳಿ, ಇಲ್ಲಿ ಅರ್ಧ ಇಂಚ್ ತಗೊಳ್ಳಿ. ಹ್ಞೂ ಇಲ್ಲಿಂದ ಹಿಂಗೆ ಸ್ಟ್ರೇಟ್ ಬನ್ನಿ, ಇಲ್ಲಿ ಸ್ಟ್ರೇಟ್ ಬಂದು ಹಿಂಗೆ ರೌಂಡ್ ತೊಗೊಂಡು ಈ ಅರ್ಧ ಇಂಚನ್ನ ಫುಲ್ ಹಿಂಗೆ ಕವರ್ ಮಾಡ್ಕೋಬೇಕು. ಹಿಂಗೆ ಹಿಂಗೆ ಇದನ್ನು ಬಂದು ಹಿಂಗೆ ಮಾಡಬಾರ್ದು, ಓಕೆನಾ? ಆವಾಗ ನಮಗೆ ಸ್ಲೀವ್ ಹೊಲಿಯುವಾಗ ರಿಂಕಲ್ಸ್ ಬರುತ್ತೆ, ಸೇಪ್ ಸರಿಯಾಗಿ ಬರೋಲ್ಲ. ಇದನ್ನು ಇಲ್ಲೇನು ಲೈನ್ ಹಾಕಿರ್ತೀವಲ್ಲ, ಆ ಲೈನಿಗೆ ಹೀಗೆ ಕವರ್ ಮಾಡ್ಕೊಳ್ಳಿ, ಹಿಂಗೆ ಹೀಗೆ. ಇದು ಫ್ರಂಟ್ನ ಸೇಪು ಬಾಡಿಯಲ್ಲಿ ಇವಾಗ ತರ್ಟಿ ಏಯ್ಟು ಫಾರ್ಟಿ ಇದ್ದವ್ರಿಗೆ ಆಲ್ಮೋಸ್ಟ್ ಆಲ್ ಒಬ್ಬೊಬ್ಬರು ಸೇಪ್ ತೆಗಿಸ್ಕೊಳಲ್ಲ, ಫ್ರಂಟು ಬ್ಯಾಕು ಸೇಪ್ ತೆಗ್ಸಲ್ಲ, ಡೈರೆಕ್ಟಾಗಿ ಬ್ಯಾಕ್ ಒಂದೇ ಸೇಪ್ ತೆಗೀರಿ ಅಂತ ಹೇಳ್ತಾರೆ. ನಮ್ಗೆ ಸೇಪ್ ಬೇಡ ಅಂತ ಹೇಳ್ತಾರೆ, ಯಾಕಂದರೆ ಲೂಸು ಬೇಕಾಗುತ್ತೆ ನಮ್ಗೆ ಆರ್ಮಲ್ಲಿ ಅಂತಂದು. ಇವಾಗ ಇಲ್ಲಿ ಸೇಪ್ ತೆಗೆದ್ರೆ ಮಾತ್ರ ಇಲ್ಲಿ ಸೇಪ್ ತೆಗೀರಿ. ತೆಗೆಯೋದು ಹೇಗೆ ಅಂದರೆ, ಈಗ ಇಲ್ಲಿಂದ ಬಂತಲ್ಲ, ಈ ಕಾಲು ಇಂಚ್ ತೊಗೊಂಡಿರ್ತೀವಲ್ಲ, ಈ ಕಾಲು ಇಂಚಿನಿಂದ ಈ ಮಾರ್ಕ್ ಹಾಕಿರ್ತೀವಲ್ಲ, ಈ ಮಾರ್ಕ್ನಿಂದ ಜಸ್ಟ್ ಹಿಂಗೆ ಹಿಂಗೋಗಿ ಇಲ್ಲಿ ಕೂಡಿಸ್ಕೊಂಬಿಡಿ ಅಷ್ಟೇ. ಇದರಲ್ಲಿ ಏನು ಅದು ಇದು ಅಂತ ನಿಮಗೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಒಂದು ಭಾಗ ಎಂಟು ತೊಗೊಂಡಿದ್ದೀವಂದರೆ ಅರ್ಧ ಭಾಗ, ಅರ್ಧ ಭಾಗದಲ್ಲಿ ಅರ್ಧ ಭಾಗ, ಇಲ್ಲಿ ಕ ಅರ್ಧ ಇಂಚಿನಷ್ಟು ಸೇಪು, ಇಲ್ಲಿ ಕಾಲು ಇಂಚಷ್ಟು ಸೇಪು, ಇಲ್ಲಿಂದ ಸ್ವಲ್ಪ ಸೇಪ್ ಕೊಟ್ಕೊಂಡು ರೌಂಡಾಗಿ ಮಿನಿಮಮ್ ಹಿಂಗೆ ರೌಂಡಾಗಿ ಕ್ಲೋಸ್ ಮಾಡ್ಕೊಳ್ಳಿ. ಇದನ್ನು ಹಿಂಗೆ ತೊಗೊಂಡು ಇದು ಹಿಂಗೆ ಸೇವ್ ಮಾಡ್ಕೊ, ಹಿಂಗೆ ಕಟ್ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ರೌಂಡಾಗಿ ಬರಬೇಕು. ಅಪ್ ಟು ಎಷ್ಟು ಒಂದು ಇಂಚ್ ಎರಡು ಇಂಚ್ವರೆಗೆ ಇವೆರಡು ಸಮವಾಗಿ ಬರಬೇಕು. ಮೇಲೆ ತೊಗೊಂಡ್ರಿ ಅಂದರೆ ಹೋಯ್ತು, ಸೇಪು ಚೇಂಜ್ ಆಗುತ್ತೆ. ಓಕೆನಾ? ಕಟ್ ಮಾಡೋಣ. ನೋಡಿ, ಈ ಥರ ಕಟ್ ಮಾಡೋದ್ರಲ್ಲಿನೂ ಮಿಸ್ಟೇಕ್ ಇರುತ್ತೆ. ನಾಲ್ಕು ಬ್ಲೌಸನ್ನು ಒಂದು ನಾಲ್ಕು ಲೇಯರ್ಸನ್ನು ಕೈಗೆ ಹಿಡ್ಕೊಂಬಿಟ್ಟು ಬಟ್ಟೆ ಎತ್ತಬಾರ್ದು, ಹಿಂಗೆ ಹಿಡಿದು ಇಲ್ಲೇನು ರೌಂಡ್ ಹಾಕಿರ್ತೀವಲ್ಲ, ಮಾರ್ಕಿಂಗಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕಟ್ಟಿಂಗಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ ಹೀಗೆ. ಆಮೇಲೆ ಇವು ಎರಡೇ ಭಾಗನ ಹಿಂಗೆ ಎರಡು ಭಾಗನ ನೀವೇನಾದ್ರು ಹಿಂಗೆ ಹಾಕಿಬಿಟ್ರೆ ಇಲ್ಲಿ ಸೇಪು ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಹೆಂಗೆ ತೆಗೆಯೋದು, ಅಲ್ಲಿ ಅರ್ಧಕ್ಕೇ ಕೈ ಬಿಡ್ಬೋದಾಗುತ್ತೆ. ಅದಕ್ಕೋಸ್ಕರನೇ ಹಿಂಗೆ ಹಿಡ್ಕೊಳ್ಳಿ, ಹಿಂಗೆ ಹಿಂಗೆ ಹಿಡ್ಕೊಂಡು ಎಲ್ಲಿಂದ ಸ್ಟಾರ್ಟ್ ಮಾಡಿರ್ತೀವಲ್ವ ಸೇಪನ್ನ ಅಲ್ಲಿಗೆ ಕ್ಲೋಸ್ ಮಾಡೋದು ಹಿಂಗೆ ಎರಡೂ ಕ್ಲೋಸ್ ಆಗುತ್ತೆ ನೋಡಿ ಈ ಥರ. ನಿಮಗೇನು ಹಂಗೂ ಇನ್ನೂ ಸರಿಯಾಗಿ ಬಂದಿಲ್ಲ ಅಂದರೆ, ರೌಂಡಾಗಿ ಬಂದಿಲ್ಲ ಅಂದರೆ ಇಲ್ಲಿ ನೀವು ಹಿಂಗೆ ಅಡ್ಜಸ್ಟ್ ಮಾಡ್ಕೋಬೋದು ಹಿಂಗೆ. ಹ್ಞೂ ಓಕೆನಾ? ಇವಾಗ ಫ್ರಂಟ್ದು ಭಾಗ ಯಾವ ಥರ ಫಸ್ಟಿಗೆ ಕಟ್ ಮಾಡೋದು ಅಂದರೆ ಇಲ್ಲಿ ಆಗಿರುತ್ತೆ. ಇದೇನು ಬೆಲ್ಟ್ ಹಾಕಿರ್ತೀವಲ್ಲ ಸೊಂಟದ ಬೆಲ್ಟ್, ಇದನ್ನೆರಡೂ ಹಿಂಗಿಡೋದು ಫಸ್ಟ್ ಹಿಂಗೆ ಕಟ್ ಮಾಡ್ಕೋಬೇಕು. ಕ್ರಾಸ್ ಬೆಲ್ಟ್ ಸಿಕ್ತು. ಇದನ್ನು ಆನ್ ಆನ್ ಫೋಲ್ಡಲ್ಲಿ ಇಟ್ಕೊಂಡ್ರೆ ಮಾತ್ರ ನಮಗೆ ಬಟ್ಟೆ ಸೇವ್ ಆಗುತ್ತೆ. ಯಾಕಂದರೆ ಕ್ರಾಸ್ ಬೆಲ್ಟಿಗೆ, ಉಕ್ಸ್ ಎಮ್ಮಿಂಗ್ ಪಟ್ಟಿಗೆ ಅದಕ್ಕೆಲ್ಲನೂ. ಇವಾಗ ನೆಕ್ಕು ಕಟ್ ಮಾಡಿ, ನೆಕ್ಕೂ ಅಷ್ಟೇ ನೀಟಾಗಿ ಕೊತ್ ಮಾಡ್ಕೊಂಡು ಇದನ್ನು ಓಪನ್ ಮಾಡ್ಕೋಬೇಕು ಹಿಂಗೆ. ಇದನ್ನ ಹಿಂಗೆ ಹಾಕ್ತಿರಲ್ವ, ಇದು ನಾಲ್ಕು ಪಟ್ಟಿನೂ, ಇದೇನು ಫಸ್ಟ್ದಿದೆಯಲ್ಲ ಒಂದೂವರೆ ಇಂಚ್ ಇಲ್ಲಿಂದ ಬ್ಯಾಕ್ದಿದು ಈ ಬಟ್ಟೆ ಎದಕ್ಕೆ ಯೂಸ್ ಆಗುತ್ತೆ ಅಂತ ನಾನು ನಿಮಗೆ ಇವಾಗ ತೋರಿಸ್ತೀನಿ. ಇವಾಗ ಇದು ಕ್ಲೋಸ್ ಆಯಿತು, ಓಪನ್ ಆಯಿತು. ಇವಾಗ ಇದನ್ನೆರಡೇ ಹಿಡಿದು ಹ್ಞೂ ಇಷ್ಟಾಯಿತು ನೋಡಿ. ಇಲ್ಲೊಂದು ಟ್ರಿಕ್ಸ್ ಇದೆ ಬ್ಲೌಸ್ಗೆ, ನಿಮಗೆ ಹೊಲಿಯುವಾಗ ಹೇಳ್ಕೊಡ್ತೀನಿ ಇದನ್ನು ಯಾಕೆ ಕಟ್ ಮಾಡಿದೆ ಅಂತ. ನೋಡಿ, ಇಷ್ಟು ಒಂದಿಷ್ಟೇ ಇಷ್ಟು ಒಂದು ಒಂದು ಇಂಚಿನಷ್ಟು ಹೀಗೆ, ಸರಿನಾ? ಇದು ಫ್ರಂಟು ಆಯಿತು, ಬ್ಯಾಕ್ದು ಮಾಮೂಲಿ ರೌಂಡ್ ನೆಕ್ ಅಂತ ಹೋಗಿದ್ರೆ ಆಗೋಯ್ತು. ಹಿಂಗೆ ಸ್ಟ್ರೈಟ್ ಬರಬೇಕು ಸೀಸರ್. ಹ್ಞೂ ಇದಾಯಿತು. ಇವಾಗ ಈ ಬೆಲ್ಟ್ ನೋಡಿ ಇಷ್ಟೊಂದು ಸಿಕ್ತು. ಇವಾಗ ಇದು ನಮಗೆ ಬಟ್ಟೆ ಕಡಿಮೆ ಐತೆ ಅಂದಾಗ ಇದು ಎಮ್ಮಿಂಗ್ ಪಟ್ಟಿಗೆ ಬೇಕಾಗತ್ತೆ. ಇವಾಗ ಇದು ನಾವು ವಿಚಾರ ಮಾಡಬೇಕು ಮೊದಲು, ಇದಿಷ್ಟಿದೆ ನಮಗಿದು ಎಮ್ಮಿಂಗ್ ಪಟ್ಟಿಗೆ ಸಿಕ್ಕುತ್ತೆ, ಇದು ಬಂದುಬಿಟ್ಟು ಕ್ರಾ ಇದಕ್ಕೆ ಉಕ್ಸ್ ಪಟ್ಟಿಗೆ ಅದಕ್ಕೆಲ್ಲ ಸಿಕ್ಕುತ್ತೆ ಅನ್ನೋದು ಎಕ್ಸ್ಟ್ರಾ ಇದ್ದು ಐತಿ ಅಂದಾಗ ಈ ಆರು ಮೂಲ್ ಕಟ್ ಮಾಡಿರ್ತೀವಲ್ಲ ಅದಕ್ಕೆ ಈ ಪಟ್ಟಿನ ಹಿಂಗಿಡಿದು ಕೆಳಗಡೆದ್ದು ಈಗೇನಿದು ನಮ್ಮದು ಬಾಡಿದು ಬಂದಿದೆಯಲ್ವ ಫ್ರಂಟ್ ಟಾಪಲ್ಲಿದು, ಇದು ಒಂದು ಅರ್ಧ ಇಂಚು ಒಂದು ಇಂಚ್ ಕಡಿಮೆ ಬಂದರೂ ಪರವಾಗಿಲ್ಲ, ಮತ್ತು ಅದೇ ಲೆವೆಲಾಗಿ ಸಿಕ್ಕಿಲ್ಲ ಅಂತ ಅಟ್ಯಾಚ್ ಮಾಡ್ಕೋಬೇಡಿ.
ನೋಡಿ, ತರ್ಟಿ ಫೋರ್ ಸೈಜು ರೆಡಿ ಆಯಿತು ಕಟ್ಟಿಂಗು. ಸ್ಟಿಚಿಂಗ್ದು ವಿಡಿಯೋ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. Thank you.